ರಾಮದೂತ ವಾಯುಸುತನಾಗಿರುವಂತಹ ಶ್ರೀ ಆಂಜನೇಯ ಸ್ವಾಮಿಯನ್ನು ಹೃದಯದಲ್ಲಿ ಸ್ಮರಿಸಿಕೊಂಡು ಯಾವ ಸಮಸ್ತ ಜೀವರಾಶಿಗೆ ತಂದೆ ತಾಯಿಯಾಗಿ ಸಮಸ್ತ ಜೀವರಾಶಿಯನ್ನು ಪರಿಯುತ್ತಿರುವಂತಹ ಜಗನ್ನಿಯಾಮಕನಾಗಿರುವಂತಹ ಜಗದೊಡೆಯನಾಗಿರುವ ಜಗದ್ರಕ್ಷಕನಾಗಿರತಕ್ಕಂತಹ ಅಧಿಷ್ಠಾತೃ ದೇವತೆಯಾಗಿರುವ ಪರಶಿವನಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಶ್ರಾವಣ ಮಾಸದ ನಿಮಿತ್ತ ಹಮ್ಮಿಕೊಂಡಿರುವ ಈ ಜ್ಞಾನದಾಸೋಹ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಶರಣು ಶರಣಾರ್ಥಿಗಳು. ಪುಣ್ಯಮಯವಾಗಿರುವ ದಿನಗಳನ್ನು, ಮಂಗಲಮಯವಾಗಿರುವ ಕ್ಷಣಗಳನ್ನು ನಾವೆಲ್ಲರೂ ಕಳೀಬೇಕು. ಇದೊಂದು ತಿಂಗಳ ಎದಕ್ಕೆ ಐತಿ ಅಂತಂದ್ರೆ, ಶ್ರಾವಣ ಅಂತಂದ್ರೆ ಶ್ರವಣ ಮಾಡೋದು. ಏನನ್ನ ಶ್ರವಣ ಮಾಡೋದು ಅಂತಂದರೆ ಭಗವಂತನಿಗೆ ಸಂಬಂಧಪಟ್ಟಿರತಕ್ಕಂತಹ ಆತನ ಲೀಲೆ, ಆತನ ಮಹಿಮೆ, ಆತನ ಭಕ್ತರ ಪವಾಡಗಳನ್ನು, ಧರ್ಮದ ಉಪದೇಶಗಳನ್ನು, ಆಚಾರದ ವಿಚಾರದ ನುಡಿಗಳನ್ನು ಇದೊಂದು ತಿಂಗಳರ ನಾವು ಕೇಳಬೇಕು. ವರ್ಷದೊಳಗೆ 12 ತಿಂಗಳು ಅದಾವು. ಇಂಗ್ಲೀಷ್ ತಿಂಗಳುಗಳು ಹೆಂಗೆ ಬರ್ತಾವ ಅಂದ್ರೆ ಜನವರಿ ಫೆಬ್ರವರಿಯಿಂದ ಸ್ಟಾರ್ಟ್ ಆಕೈತಿ. ಆದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಮಾರ್ಗಶಿರ ಹಿಂಗೆ ಚಾಲು ಆಕೈತಿ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ತಿಂಗಳುಗಳಿಗೆ ಪ್ರತಿಯೊಂದು ಮಾಸಕ್ಕೂ ಕೂಡ ಒಂದೊಂದು ಮಹಿಮೆಗಳು ಅದಾವ. ಶ್ರಾವಣ ಮಾಸದೊಳಗ ಎಂತಹ ಮಹಿಮೆಗಳು ಆಗ್ತಾವ ಅಂತ ಕೇಳಿದ್ರೆ, ನೀ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿ ತಿಂಗಳದಾಗ ಸ್ವಲ್ಪ ಮಾಡಿದ್ದು ಭಾಳಷ್ಟಾಗ್ತದ. ಸ್ವಲ್ಪ ಮಾಡಿದ್ರೆ ಏನಾಕತ್ರಿ? ಭಾಳಷ್ಟಾಗ್ತದ. ನಿಮ್ಮ ನಿಮ್ಮ ಇಷ್ಟ ದೇವತೆಗಳನ್ನು ಪೂಜೆ ಪಾಠ ಮಾಡುವುದರ ಮುಖಾಂತರ ಒಲಿಸಿಕೊಳ್ಳಲು ಇದೊಂದು ತಿಂಗಳು ಸೌಡಿ ಇರ್ತದ. ಯಾಕತ್ತು ಕೇಳ್ರಿ, ಹಿಂದಿನ ಕಾಲದ ಜನಕ್ಕೆ ಶ್ರಾವಣ ಮಾಸದಾಗ ಕೆಲಸ ಇರ್ತಿದ್ದಿಲ್ಲ. ಯಾಕೆ ಹೇಳ್ರಿ? ಜಿಟಿ ಜಿಟಿ ಮಳಿ ಇರ್ತಿತ್ತು. ಇದಕ್ಕೆ ವರ್ಷಾ ಋತು ಓದ್ತಾರ. ಈ ವರ್ಷಾ ಋತುವಿನೊಳಗೆ ಏನಿರ್ತೈತ್ರಿ? ಮಳಿ ಇರೋದು ಸಹಜ ಐತಿ. ಈ ತಿಂಗಳಲ್ಲಿ ಎಲ್ಲರಿಗೂ ಕೆಲಸ ಕಡಿಮೆ ಇರ್ತದ. ಕೆಲಸ ಕಡಿಮೆ ಇದ್ದದ್ದಕ್ಕಾಗಿ ಎಲ್ಲರೂ ಕೂಡಿ ಶಿವನ ಕಥೆಗಳನ್ನು, ಪರಮಾತ್ಮನ ಕಥೆಗಳನ್ನು ಪುಣ್ಯ ಶ್ರವಣ ಮಾಡುವುದು ನಮ್ಮ ಧರ್ಮದೊಳಗೆ ಹೇಳ್ಕೊಂಬಂದಾರ. 11 ತಿಂಗಳನ್ನ ಎದಕ್ಕೆ ಕಳಿತೀವೋ ಕಳಿತಮ್ಮ, ಒಂದು ತಿಂಗಳು ಏನು ಮಾಡು ಅಂತ ಕೇಳಿದ್ರೆ ಪರಮಾತ್ಮನಿಗಾಗಿ ಮೀಸಲಿಡು. ಯಾಕ ಅಂತ ಕೇಳಿದ್ರೆ ಪರಮಾತ್ಮನ ಕೃಪೆ ಪಡ್ಕೋಬೇಕಾಗ್ಯದ. ನಿನ್ನಿನ ದಿನ ನೀವು ಕೇಳಿರಿ, ಜಗತ್ತಿನೊಳಗ ಯಾರ ಕೃಪೆಯಿಂದನೂ ಕೂಡ ಮರಣವನ್ನು ಗೆಲ್ಲಾಕ ಬರಂಗಿಲ್ಲ. ಮರಣವನ್ನ ಗೆಲ್ಲಬೇಕಾಗಿತ್ತು ಅಂತಂದ ಮೃತ್ಯುಂಜಯನ ಕರುಣಾ ಬೇಕಾಗ್ತದ. ಪರಮಾತ್ಮನ ಕರುಣೆ ಆತು ಅಂತಂದ್ರೆ ಈ ಪ್ರಪಂಚದೊಳಗ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಿನ್ನ ಸಂಸಾರ ಸುರುಳಿತ ಆಗಬೇಕಾಗಿದ್ರು ಪರಮಾತ್ಮನ ಕೃಪಾನ ಬೇಕು. ತಿಳಿತಿಲ್ಲ? ನಿನ್ನ ಆಧ್ಯಾತ್ಮದ ದಾರಿ ಸುಗಮವಾಗಿ ಸಾಗಬೇಕಾಗಿತ್ತಂದ್ರೂ ಅದಕ್ಕೇನು ಬೇಕ್ರಿ? ಪರಮಾತ್ಮನ ಕೃಪಾನ ಬೇಕು. ನಮ್ಮ ವೇದಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ 4 ಕೃಪೆಗಳನ್ನು ಹೇಳ್ಯಾರ. ಒಂದು ವೇದ ಕೃಪೆ, ಒಂದು ಶಿವಕೃಪೆ ಅಂದ್ರೆ ಈಶ್ವರ ಕೃಪೆ, ವೇದ ಕೃಪೆ, ಗುರುಕೃಪೆ ಮತ್ತು ಅಂತಃಕರಣ ಕೃಪೆ ಅಂತ ಹೇಳ್ಯಾರ. ನಮ್ಮೆಲ್ಲರ ಮ್ಯಾಲ ಪರಮಾತ್ಮನ ಕೃಪಾ ಐತ ತಿಳಿದನ್ನ ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿವಿ. ಒಂದು ವೇಳೆ ನಮ್ಮ ಮ್ಯಾಲ ಪರಮಾತ್ಮನ ಕೃಪಾ ಆಗಿರ್ಲಿಕ್ಕಂದ್ರ ನಾಯೋ ಹಂದ್ಯೋ ಬೆಕ್ಕೋ ಆಗಿ ಹುಟ್ಟುತ್ತಿದ್ದೀವಿ ನಾವೆಲ್ಲರೂ. ನಾಯಿ ಬಂದ್ರೆ ಓಡಿಸ್ತೀವಿ ಇಲ್ಲ ನಾವು ಇಲ್ಲಿ. ಹಾಂ, ನಾಯಿ ಬಂದು ಓಡಿಸ್ತೀವಿ ಇಲ್ಲ ನಾವು ಇಲ್ಲಿ.
ಅವು ಹೀನ ಜನ್ಮಗಳನ್ನು ಕೊಟ್ಟಿಲ್ಲ. ಯಾಕೆ ಕೇಳ್ರಿ? ನಮ್ಮ ಮ್ಯಾಲ ಕೃಪಾ ಐತಿ. ಪರಮಾತ್ಮನ ಕೃಪಾ ಆಯಿತು ಅಂದ್ರೆ ಅಸಾಧ್ಯವನ್ನು ಸಾಧಿಸಬಹುದು ಈ ಸಂಸಾರದಲ್ಲಿ. ಅದಕ್ಕೆ ಪುರಂದರದಾಸರು ಒಂದು ಮಾತನ್ನು ಬರೀತಾರ, ನಿನ್ನ ಕೃಪೆಯು ಇರೇ ಬಲು ಸುಖ ಈ ಸಂಸಾರ, ನಿನ್ನ ಕೃಪೆಯು ಅಗಲಿದರೆ ಘನಗೋಳು ಹರಿಯೇ. ಹೆಂಗ್ರಿ? ಪರಮಾತ್ಮನ ಆಶೀರ್ವಾದ ಇರ್ಲಿಕ್ಕಂತಂದ್ರೆ ಸಂಸಾರ ಎಲ್ಲ ಏನಾಕತ್ತಂತ್ರಿ? ಎಕ್ಬಿಟ್ಟು ಹೋಗ್ತದಂತ. ಏನಂತೀರಿ ನಿಮ್ಮ ಕಡೆ? ಹಾಳಾಗಿ ಹೋಗ್ಕತ್ತೆ. ಅಲ್ಲ ಅಹುದಾಗುವುದು, ಸುಳ್ಳು ಖರೆಯಾಗುವುದು, ಎಲ್ಲ ಸಿರಿ ಒದಗುವುದು ಒಲ್ಲೆನಲು ಬಿಡದೆ. ಪುಲ್ಲನಾಭನ ಒಲುಮೆಯುಳ್ಳ ಮಾನವರಿಗೆ ಕಲ್ಲಿನಲ್ಲಿ ಜಲಪುಟ್ಟಿ ಹೊಳೆಯಾಗಿ ಹರಿಯುವುದು. ಹೆಂಗ್ರಿ? ಪರಮಾತ್ಮನ ಕೃಪಾ ಇತ್ತು ಅಂತಂದ್ರ ಹೇಳ್ತಾರವರು, ಯಾವ್ದು ಅಲ್ಲ ಅಂದಿರ್ತಿ ಅದನ್ನು ಹೌದು ಮಾಡಿ ತೋರಿಸ್ತಾನಂತ ಅವ ದೇವ್ರು. ಏನ್ರಿ? ಯಾವ್ದು ಅಲ್ಲ ಅಂದಿರ್ತಿ, ಯಾವ್ದು ಇಲ್ಲ ಅಂದಿರ್ತಿ, ಯಾವ್ದು ಅಸಾಧ್ಯ ಐದು ಅಂದಿರ್ತಿಯಲ್ಲ, ಅದು ನಾವು ಏನ್ ಮಾಡ್ತಾನ್ರಿ ಪರಮಾತ್ಮ? ಸಾಧ್ಯ ಮಾಡಿ ತೋರಿಸ್ತಾನೆ. ನಿಮಗಾರ ಮಾರ್ಕಂಡೇಯನ ಕತಿ ಎಲ್ಲರಿಗೂ ಗೊತ್ತಿದ್ದದ. ಮಹಾಭಾರತದೊಳಗೆ ಒಂದು ದೃಷ್ಟಾಂತ ಬರ್ತದ. ಜಯದ್ರಥ ಅನ್ನುವವ ಚಕ್ರವ್ಯೂಹ ರಚನೆಯಾದಾಗ ಅಭಿಮನ್ಯುವಿನನ್ನ ಬಹಳ ಹೀನಾಯವಾಗಿ ಕೊಂದಿರ್ತಾನೆ. ಬಹಳ ತ್ರಾಸ ಚಿತ್ರ ಹಿಂಸೆ ಮಾಡಿ ಕೊಂದಿರ್ತಾನೆ. ಅಭಿಮನ್ಯು ಸತ್ತ ಸುದ್ದಿ ಅರ್ಜುನ ಕೇಳ್ತಾನೆ. ನನ್ನ ಒಬ್ಬನೇ ಒಬ್ಬ ಮಗನನ್ನ, ವೀರಾಧಿ ವೀರ ನನ್ನ ಮಗನನ್ನ ಕೊಂದಿರುವಂತಹ ಆ ಪಾಪಿ ಯಾರೇ ಇರಲಿ, ಇವತ್ತ ಹೊತ್ತು ಮುಳುಗೋದ್ರೊಳಗಾಗಿ, ಏನ್ರಿ, ಹೊತ್ತು ಮುಳುಗೋದ್ರೊಳಗಾಗಿ ಅವನ ರುಂಡ ನಾನು ತೆಗಿತೀನಿ ಅಂತೇಳಿ ಪ್ರಮಾಣ ಮಾಡಿಬಿಡ್ತಾನೆ. ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ. ಮರುದಿನ ಮತ್ತೊಂದು ವ್ಯೂಹದ ರಚನೆಯನ್ನು ಮಾಡಿ ದ್ರೋಣಾಚಾರ್ಯ ಕೃಪಾಚಾರ್ಯರು ಏನು ಮಾಡ್ತಾರ ಅಂತಂದ್ರೆ, ಅರ್ಜುನನ ರಥ ಬೇರೆ ಕಡೆ ಹೋಗಂಗೆ ಮಾಡಿಬಿಡ್ತಾರ. ಜಯದ್ರಥನನ್ನು ತಪ್ಪಿಸಿಡ್ತಾರ.
ಇವ ಪ್ರಮಾಣ ಮಾಡ್ಯಾನ ಅಂದ್ರೆ ಗ್ಯಾರಂಟಿ ಇದನ್ನ ಮಾಡೇ ಮಾಡ್ತಾನ ಅಂಥೇಳಿ ಎಲ್ಲಿ ತನ ತಪ್ಪಿಸಿಡುದು ಅಂತಂದ್ರೆ ಹೊತ್ತು ಮುಳುಗುತ್ತಾನ. ಒಂದು ವೇಳೆ ಇವತ್ತು ನನ್ನ ಮಗನನ್ನ ಕೊಂದಿರುವಂಥ ಆ ಜಯದ್ರಥನನ್ನ ನಾನು ಕೊಲ್ಲದೆ ಹೋದ್ನಿ ಅಂದ್ರೆ ನಾನು ಏನು ಮಾಡ್ತೀನಿ, ಬೆಂಕಿಯೊಳಗೆ ಬಿದ್ದು ಸಾಯ್ತೀನಿ ಅಂತೇಳಿ ಪ್ರಮಾಣ ಮಾಡಿರ್ತಾನೆ. ನೋಡ್ರಿ, ಪರಮಾತ್ಮನ ಮ್ಯಾಲ ಭರವಸೆ ಇಟ್ಟಿರ್ಬೇಕು. ಎಲ್ಲ ಕಡೆ ಹುಡುಕ್ಯಾಡಿ ಅರ್ಜುನನನ್ನು ಕರ್ಕೊಂಡು ಬರ್ತಾನ. ಅವಾಗ ಹೊತ್ತು ಮುಳುಗೋ ಸಮಯ, 5 ಗಂಟೆ ಸಮಯ. ಪರಮಾತ್ಮ ತನ್ನ ಮಾಯಾ ಜಾಲವನ್ನು ಬೀಸಿ ಸುದರ್ಶನ ಚಕ್ರದಿಂದ ಸೂರ್ಯನಿಗೆ ಮರೆ ಮಾಡಿಬಿಡ್ತಾನೆ. ಅವಾಗ ಏನಾಗ್ಬಿಡ್ತತ್ರಿ? ಹೊತ್ತು ಮುಳುಗಿದಂಗೆ ಆಗಿಬಿಡ್ತದ. ಹೊತ್ತು ಮುಳುಗಿದಂಗೆ ಆದ ಕೂಡಲೇ ಇದು ಅರ್ಜುನನಿಗೆ ಗೊತ್ತಿರಂಗಿಲ್ಲ. ತನ್ನ ಭಕ್ತನನ್ನ ಕಾಯಬೇಕು ಅನ್ನುವಂಥ ಉದ್ದೇಶದಿಂದ ಅರ್ಜುನಗ ತನ್ನ ಕೃಪೆಯನ್ನ ಮಾಡುವ ಸಲುವಾಗಿ ಅರ್ಜುನನ ಪ್ರಮಾಣ, ಅರ್ಜುನನ ಪ್ರತಿಜ್ಞೆ ನೆರವೇರಬೇಕು ಅಂತೇಳಿ ಪರಮಾತ್ಮ ಏನು ಮಾಡ್ತಾನ ಅಂತಂದ್ರೆ ತನ್ನ ಮಾಯಾಜಾಲದಿಂದ ಸೂರ್ಯನಿಗೆ ಮರೆ ಮಾಡ್ತಾನ. ಮತ್ತು ಮಾತು ಕೊಟ್ಟ ಮೇಲೆ ಅಗ್ನಿ ತಯಾರು ಮಾಡಿ ಅಗ್ನಿದೇವನಿಗೆ ಸುತ್ತ ಹಾಕಿ ಅವ ಪ್ರಾಣತ್ಯಾಗ ಮಾಡಬೇಕು, ನಾ ಆಡಿದ ಮಾತನ್ನು ನಾನಿಂದ ನೆರವೇರ್ಸಕ್ಕಾಗಿಲ್ಲ ನನಗೆ ಅಂತೇಳಿ. ಅಂಥವು ಎಷ್ಟು ಮಾತಾಡ್ತೀವ್ರಿ ನಾವು, ಎಷ್ಟು ಹಾನಿ ಮಾಡ್ತೀವಿ. ನಾನು ನಮ್ಮ ಮನುಷ್ಯನ ಅಲ್ಲ, ನಾನು ನಮ್ಮ ಅಪ್ಪನ ಮಗನ ಅಲ್ಲ ಅಂತೀವಿ ಇಲ್ಲ. ಒಂದರ ಮಾಡಿ ಒಂದು ಕೆಲಸ. ನುಡಿದಂತೆ ನಡೆದರೆ ಇದೇ ಜನ್ಮ ಕಡೆ. ಅವಾಗ ಹೊತ್ತು ಮುನಿಗೆದಂತ ತಿಳಿದ ಜಯದ್ರಥನನ್ನ ಕರ್ಕೊಂಡು ಕೌರವರು, ಹುಚ್ಚ ಕೌರವರು, ಅವ ಸಾಯುದ್ ನೋಡಾಕತ್ತೆ ಬಾ, ನೀನು ಕೊಲ್ತುನಂದಿದ್ದಿ ಇವತ್ತ ಹೆಂಗ್ನು ಹೊತ್ತು ಮುಳುಗ್ಯದ, ಅರ್ಜುನ ಸಾಯಾಕತ್ತಾನ ನೋಡೋಣ ಬಾ ಅಂತೇಳಿ ಕರ್ಕೊಂಬರ್ತಾರೆ. ಯಾರನ್ರಿ? ಜಯದ್ರಥನ್. ಯಾರು? ಕೌರವ್ರು. ಅವ ಬಂದು ಮುಂದೆ ನಿತ್ತ, ಏನೋ ನಿನ್ನ ಮಾತು ನೆರವೇರಲಿಲ್ಲ ಇವತ್ತ. ಹಾ, ಜಗನ್ನಿಯಾಮಕನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ತನ್ನ ಭಕ್ತನನ್ನ ಕಾಯಕ್ಕಾಗಲಿಲ್ಲ. ಹಗಲ ರಾತ್ರಿ ಕೃಷ್ಣ ಕೃಷ್ಣ ಅಂತ ನಾಮಸ್ಮರಣೆ ಮಾಡ್ತಿ, ಹಗಲ ರಾತ್ರಿ ಕೃಷ್ಣನ ಧ್ಯಾನವನ್ನ ಮಾಡ್ತಿ, ನಿನ್ನ ಕಾಯಕ್ಕಾಗಲಿಲ್ಲಲ್ಲ ಅಂತೇಳಿ ಆಡ್ಕೊಂಡು ನಗಾಕ್ ಚಾಲು ಮಾಡ್ತಾರೆ ಹುಟ್ರು.
Arjuna ಕೊನೆಯ ಸುತ್ತ ಹಾಕು ಟೈಮ್ದಾಗ ಅರ್ಧ ಆಗಿರ್ತದ ನೋಡ್ರಿ. ಮಾಯಾಜಾಲವನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಕೃಷ್ಣ ತನ್ನ ಸುದರ್ಶನ ಚಕ್ರಕ್ಕೆ ಆವಾಹನ ಕೊಡ್ತಾನೆ ಬಾ ಅಂಥೇಳಿ. ಅವಾಗೇನಾಕತ್ರಿ, ಸೂರ್ಯಾಸ್ತ ಆಗಿರಂಗಿಲ್ಲ, ಸೂರ್ಯ ಕಾಣಕ್ ಚಾಲು ಮಾಡ್ತಾನೆ. ಅರ್ಜುನ ತಗೋ ನಿನ್ನ ಬಿಲ್ಲು ಬಾಣ, ಹೊಡಿ ಅವನ ಜಯದ್ರಥನ. ನೋಡ್ರಿ ಎಂಥ ಕರುಣ ರೀ. ತನ್ನ ಭಕ್ತ ಮಾಡಿರುವಂತಹ ಪ್ರತಿಜ್ಞೆಯನ್ನ ಪೂರ್ಣಗೊಳಿಸುವಂತಹ ಒಂದು ಪ್ರತಿಜ್ಞೆಯನ್ನು ಯಾರು ಮಾಡಿದ್ರು ಅಂತ ಕೇಳಿದ್ರೆ ಪರಮಾತ್ಮ ಮಾಡಿದ. ಅರ್ಜುನ ತನ್ನ ಪ್ರತಿಜ್ಞೆಯನ್ನು ಪೂರ್ಣ ಮಾಡಾಕ ಏನು ಕಾರಣ ಅಂತ ಕೇಳಿದ್ರೆ ಪರಮಾತ್ಮಗ ಅರ್ಜುನನ ಮ್ಯಾಲ ಅಪಾರವಾದ ಪ್ರೇಮ ಕರುಣ ಇತ್ತು. ಎಂಥ ಪರಿಸ್ಥಿತಿ ಇತ್ತು ಅಂತಂದ್ರೆ ಅರ್ಜುನ ಜಯದ್ರಥನ ರುಂಡ ಮುಂಡ ಬ್ಯಾರೆ ಮಾಡಿದ್ರೆ ಆ ರುಂಡ ಕೆಳಗ ಬಿತ್ತು ಅಂತಂದ್ರೆ ಆ ರುಂಡ ತೆಗೆದವನ ತಲಿ ಸಹಸ್ರ ಓಳಾಗ್ಲಿ ಅಂತೇಳಿ ಅವ್ರ ಅಪ್ಪ ತಪಸ್ಸು ಮಾಡಿ ಪಡ್ಕೊಂಡಿದ್ದತ್ತು ವರ ಜಯದ್ರಥನ ಅಪ್ಪ. ಇನ್ನ ಅರ್ಜುನನ ತಲೆ ಉಳಿಬೇಕಲ್ರಿ. ಇವ ಅರ್ಜುನ ಜಯದ್ರಥನ ತಲೆ ತೆಗಿತಾನ, ಅರ್ಜುನನ ತಲೆ ಉಳಿಬೇಕಲ್ಲ, ಅದಕ್ಕೊಂದು ಪ್ಲ್ಯಾನ್ ಮಾಡಿದ ದೇವ್ರು. ಜಯದ್ರಥನ ಅಪ್ಪ ಸಂಧ್ಯಾ ವಂದನೆ ಮಾಡ್ತಿರ್ತಾನ, ಸೂರ್ಯದೇವನಿಗೆ ಹಿಂಗ ಅರ್ಘ್ಯವನ್ನು ಕೊಡುವಂಥ ಸಾಯಂಕಾಲ ಸಮಯದೊಳಗೆ ರುಂಡ ಏನು ತೆಗಿತಾನಲ್ಲ ಜಯದ್ರಥನ ರುಂಡ ಹೋಗಿ ಸೀದಾ ಅವ್ರ ಅಪ್ಪನ ಕೈಯಾಗ ಬೀಳಂಗೆ ಮಾಡ್ತಾನ. ಯಾರ್ರಿ? ಕೃಷ್ಣ. ಅಯ್ಯೋ ಅಂತೇಳಿ ಹಿಂಗೆ ಕೈ ಬಿಟ್ಟು ಬಿಡ್ತಾನ ನೋಡ್ರಿ. ಯಾರ ಕೈ ಬಿಟ್ಟಾಗ ಏನಾತು ಅಂತ ಕೇಳಿದ್ರೆ ಜಯದ್ರಥನ ಅಪ್ಪನ ತಲಿನ ಏನಾತ್ರಿ? ಸಹಸ್ರ ಹೋಳಾಗಿ ಹೋತು. ಒಂದ ಕಲ್ಲಿಗೆ ಎರಡು ಹೆಂಗ್ರಿ, ಎರಡು ಅಕ್ಕಿ ಹೊಡೆದಂಗ ಆತ್ ನೋಡ್ರಿ. ಅಯ್ಯೋ ಅಂತ ಕೆಳಗೆ ಹೋಗದ. ಯಾರು ವರ ಪಡ್ಕೊಂಡಿದ್ರು? ನನ್ನ ಮಗನ ರುಂಡ ಯಾರ ಕೆಳಗ ಕೆಡಿತಾರ ಅವ್ರ ತಲೆ ಸಹಸ್ರ ಹೋಳಾಗ್ಲಿ ಅಂತೇಳಿ ಏನ ಅಪ್ಪ ಬೇಡ್ಕೊಂಡಿದ್ದಲ್ಲ, ಅವನ ಮಗನ ರುಂಡ ತಾನೇ ಕೆಳಗೆ ಚೆಲ್ಲಿ ಏನಾದ್ರಿ ತಂದಿ ಮಗನ ಜೊತೆಗೂ ಸತ್ತು ಹೋದ. ಇದಕ್ಕೆಲ್ಲ ಕಾರಣ ಯಾರು? ಕೃಷ್ಣ ಪರಮಾತ್ಮ. ಅದಕ್ಕೆ ಪುರಂದರದಾಸರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಅಲ್ಲ ಅಹುದಾಗುವುದು, ಅಹುದು ಅಲ್ಲಾಗುವುದು, ಕರೆ ಸುಳ್ಳಾಗುವುದು, ಎಲ್ಲ ಸಿರಿ ಒದಗುವುದು, ಒಲ್ಲೆನೆಂದರೂ ಬಿಡದೆ ಬೆನ್ನ ಹತ್ತಿ ಬರ್ತದಂತ ಪರಮಾತ್ಮ ಕೃಪಾ ಮಾಡಿದಂದ್ರೆ.
ಪುಲ್ಲನಾಭನ ಒಲುಮೆಯುಳ್ಳ ಮಾನವರಿಗೆ ಕಲ್ಲಿನಲ್ಲಿ ಜಲಪುಟ್ಟಿ ಹೊಳೆಯಾಗಿ ಹರಿಯುವುದು. ನೋಡ್ರಿ, ನಾವು ಒಲುಮೆ ಮಾಡಿದ್ರೆ ಏನಾಗಂಗಿಲ್ಲ. ಕಲ್ಲೊಳಗ ನೀರು ಬರಕ್ ಚಾಲು ಆಕತ್ತತ್. ಯಾವಾಗ್ರಿ? ಪರಮಾತ್ಮ ಕೃಪಾ ಮಾಡಿದಂದ್ರ. ನಮ್ಮಂಥ ಪಾಪಿಗಳು ನೀರು ಇದ್ದಲ್ಲಿ ನೀರು ಹಿಡಿಯಕ್ಕೆ ಹೋದ್ರೆ ಏನಾಕತ್ರಿ? ಇದ್ದ ನೀರು ಹಿಂಗೆ ಹೋಗತಿ. ಬಾಯಾರಿತು ಎಂದು ಬಾವಿಯ ನೀರಿಗೆ ಹೋದೆ, ಬಾವಿಯ ಜಲವೆಲ್ಲ ಬತ್ತಿ ಹೋಯಿತು ಹರಿ. ಹಾಡ್ಯಾರಿಲ್ಲ. ನಮ್ಮಂಥ ಪಾಪಿಗಳು ಆದ್ರೆ ನಾವು ಮುಟ್ಟಿದ್ದೇನು ಸುಖ ಆಗಂಗಿಲ್ಲ. ಯಾಕ? ನಮಗೆ ಭಗವಂತನ ಕೃಪಾ ಇರಂಗಿಲ್ಲ. ಪರಮಾತ್ಮ ಕೃಪಾ ಮಾಡಿದ ಅಂತಂದ್ರೆ ಏನು ಬೇಕಾದ ಸಾಧನೆ ಆಗ್ತದ. 18 ದಿನದ ಯುದ್ಧದೊಳಗೆ ಪರಮಾತ್ಮ ಪಾಂಡವರನ್ನು ಕಾಯ್ದ. ಕರ್ಣನ ಬಾಣಗಳಿಂದ ಅರ್ಜುನನ ರಥ ಎಂದೋ ಸುಟ್ಟು ಹೋಗಿತ್ತು ಆಗ್ನೇಯಾಸ್ತ್ರದಿಂದ. ಯುದ್ಧ ಮುಗಿದು ಹೋಯ್ತು. ಯುದ್ಧ ಮುಗಿದ ಮ್ಯಾಲ ರಥವನ್ನ ತಂದ ನಿಲ್ಲಿಸಿ ಕೃಷ್ಣ ಅರ್ಜುನಿಗೆ ಹೇಳ್ತಾನ, ಅರ್ಜುನ ನೀ ಕೆಳಗಿಳಿ ಮೊದಲ, ನಾ ಆಮೇಲೆ ಇಳಿತೀನಂದ. ಅವಾಗ ಅವ ಅಂದ, ಮೊದಲು ಡ್ರೈವರ್ ಇಳಿಬೇಕು ಆಮೇಲೆ ಮಾಲಕ್ ಇಳಿಬೇಕು ಅಂದವ. ಇಲ್ಲಿ ರೂಲ್ಸ್ ಹಂಗಿಲ್ಲ, ಮೊದಲು ಮಾಲಕ್ ಇಳಿಬೇಕು ಆಮೇಲೆ ಡ್ರೈವರ್ ಇಳಿಬೇಕಂದವ. ಯಾರ್ರಿ? ಕೃಷ್ಣ. ಪರಮಾತ್ಮನ ಆಜ್ಞೆಯನ್ನು ಮೀರಲಾರ್ದನ ಅರ್ಜುನ ಕೆಳಗಿಳಿದ. ಕೆಳಗಿಳಿದ ತಕ್ಷಣ ಏನಾತು ಅಂತ ಕೇಳಿದ್ರೆ, ಕೃಷ್ಣ ಪರಮಾತ್ಮ ರಥದಿಂದ ಕೆಳಗಿಳಿದ ಕೆಲವೇ ಕ್ಷಣಗಳಲ್ಲಿ ರಥ ಎಲ್ಲ ಸುಟ್ಟು ಬೂದಿಯಾಗಿ ಹೋಯ್ತು. ನೋಡ್ರಿ, ಯಾವಾಗ ಅರ್ಜುನನ ಮೇಲೆ ಕರ್ಣ ಆಗ್ನೇಯ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದ, ಅವಾಗ ಅರ್ಜುನನ ರಥ ಸುಟ್ಟು ಹೋಗಿತ್ತು. ಆದರೆ ಕೃಷ್ಣ ಪರಮಾತ್ಮನ ಕೃಪಾದಿಂದ ಆ ರಥ ಹೆಂಗ್ ಕಾಣ್ತಿತ್ರಿ ಮಂದಿ ಕಣ್ಣಿಗೆ? ಐತನ್ನಂಗೆ ಕಾಣ್ತಿತ್ತು.
ಧರ್ಮ ಗೆಲ್ಲಬೇಕು, ಧರ್ಮಕ್ಕೆ ಜಯ ಆಗಬೇಕು. ಅದಕ್ಕಾಗಿ ಧರ್ಮಕ್ಕೆ ಜಯ ಆಗಬೇಕಾಗಿತ್ತು ಅಂತಂದ್ರೆ ಧರ್ಮವಂತರ ರಕ್ಷಣೆ ಆಗಬೇಕು. ಧರ್ಮವಂತರ ರಕ್ಷಣೆ ಆಗಬೇಕಾಗಿತ್ತು ಅಂತಂದ್ರೆ ಧರ್ಮ ಸ್ಥಾಪನೆಗಾಗಿ ಬಂದಿರುವಂತಹ ನನ್ನ ಕರುಣೆ ಧರ್ಮವಂತರಿಗಾಗಬೇಕು ಅಂತೇಳಿ ಕೃಷ್ಣ ಪರಮಾತ್ಮ ಏನು ಮಾಡಿದ್ದ ಅಂತಂದ್ರೆ ಸಂಕಲ್ಪ ಮಾಡಿದ್ದ. ಅದಕ್ಕಾಗಿ ಈ ಪರಮಾತ್ಮನ ಕೃಪೆ ಅನ್ನೋದು ಹೆಂಗದ ಅಂತಂದ್ರೆ ಎಲ್ಲ ಬಲಗಳಲ್ಲಿ ದೈವ ಬಲ ಬಹಳ ದೊಡ್ಡದು. ಎಲ್ಲ ಕೃಪೆಗಳಲ್ಲಿ ಶ್ರೇಷ್ಠವಾಗಿರುವಂತಹ ಕೃಪೆ ಯಾವುದು ಅಂತ ಕೇಳಿದ್ರೆ ಶಿವನ ಕೃಪೆ ಅಂತ ಹೇಳ್ತಾರೆ.